ಪ್ರೀತಿ ವೀಕ್ಷಕರೇ, ಈಗ ಎಲ್ಲರಲ್ಲೂ ಕಾಡ್ತಾ ಇರ್ತಕ್ಕಂತ ಒಂದು ಪ್ರಶ್ನೆ ಅಂತ ಹೇಳಿದ್ರೆ, ನಾವು ಈ ಹಕ್ಕಿ ಜ್ವರ ಬಂದಂತ ಸಂದರ್ಭದಲ್ಲಿ ಮಾಂಸ ಮತ್ತು ಮೊಟ್ಟೆಯನ್ನ ತಿನ್ಬೋದಾ ಬೇಡವಾ ಅಂತಕ್ಕಂಥದ್ದೇ ಹೆಚ್ಚು ಕಾಡ್ತಕ್ಕಂಥ ಪ್ರಶ್ನೆ. ಇದ್ರ ಬಗ್ಗೆ ನಾವಿವತ್ತು ಒಂದಷ್ಟು ಇನ್ಫಾರ್ಮೇಶನ್ ನ ಹಂಚ್ಕೊಳ್ಳೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ಕೂಡ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಮುಂದುವರ್ಸೋಣ. ಪ್ರೀತಿ ವೀಕ್ಷಕರೇ, ಇವತ್ತು ನಾನು ಈ ಇನ್ಫಾರ್ಮೇಶನ್ ನ ನಾನೇ ಸ್ವತಃ ಅಂತೇನು ಕೊಡ್ತಾ ಇಲ್ಲ. ಈ ಇನ್ಫಾರ್ಮೇಶನ್ ನ ಹಲವಾರು ಪತ್ರಿಕೆಗಳಲ್ಲಿ, ಮ್ಯಾಗಝಿನ್ಗಳಲ್ಲಿ ಏನು ತಜ್ಞರು ಮತ್ತೆ ವೈದ್ಯರು ಕೊಟ್ಟಂತ ಸಲಹೆಗಳಿದೆಯೋ ಅದನ್ನ ನಿಮ್ಗೆ ಇನ್ಫಾರ್ಮೇಶನ್ ಆಗಿ ಈಗ ಕೊಡ್ತಾ ಇದ್ದೀನಿ. ಇದು ನಿಮ್ಗೆ ಬಹಳ ಉಪಯುಕ್ತ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ಎಷ್ಟೋ ಜನಕ್ಕೆ ಇರತಕ್ಕಂತ ಡೌಟ್ ಅನ್ನ ಕ್ಲಿಯರ್ ಮಾಡುತ್ತೆ ಅಂತ ಅನ್ಕೊಂಡಿದ್ದೀನಿ. ಆ ದಿಸೆಯಿಂದಾಗಿ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಪ್ರೀತಿ ವೀಕ್ಷಕರೇ, ಹಕ್ಕಿ ಜ್ವರ ಅನ್ನುವಂತ ಸಂದರ್ಭದಲ್ಲಿ ಇದನ್ನ ಏವಿಯನ್ ಇನ್ಫ್ಲೂಯೆಂಜಾ ಅಂತಕ್ಕಂತ ಒಂದು ಹೆಸರಿನಿಂದ ಕರೀತಾರೆ. ಇದಕ್ಕೆ ಯಾವ ವೈರಸ್ಸು ಕಾರಣ ಅಂತಕ್ಕಂಥದ್ದನ್ನ ನೀವು ನೋಡೋದಾದ್ರೆ H5N1 ಅಂತಕ್ಕಂಥ ವೈರಸ್ಸು ಈ ಒಂದು ಜ್ವರಕ್ಕೆ ಕಾರಣ ಆಗುತ್ತೆ. ಇದು ಹಕ್ಕಿಗಳಲ್ಲಿ ಮತ್ತು ಕೆಲವು ಸಂದರ್ಭದಲ್ಲಿ ಪ್ರಾಣಿಗಳಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಇನ್ನು ನಂತರದಲ್ಲಿ ನಿಮ್ಗೆ ಅನಿಸ್ಬೋದು, ಇದು ಹಕ್ಕಿಗಳಿಂದ ಅಥವಾ ಪ್ರಾಣಿಗಳಿಂದ ಮನುಷ್ಯನಿಗೆ ಬರುತ್ತಾ ಅಂತಕ್ಕಂಥ ಪ್ರಶ್ನೆ ನಿಮ್ಗೆ ಕಾಡ್ಬೋದು. ಇದಕ್ಕೆ ಹಲವಾರು ತಜ್ಞರು ಹೇಳಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಇದು ಹಕ್ಕಿಗಳಿಂದ ಮನುಷ್ಯರಿಗೆ ಬರೋದು ತುಂಬಾ ಅಪರೂಪ ಅಂತ. ಇದೇನೋ ಬೇರೆ ತರ ವೈರಸ್ ಅಲ್ಲಿ ಬರ್ತಾವಲ್ಲ ಆ ತರದಲ್ಲಿ ಬರೋದಿಲ್ಲ ಅಂತಕ್ಕಂಥದನ್ನು ಕೂಡ ಹೇಳಿದ್ದಾರೆ. ಇನ್ನು ಹಕ್ಕಿ ಜ್ವರ ಬಂದಾಗ ಮನುಷ್ಯ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕು ಅನ್ನುವಂತ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನ ಹಂಚ್ಕೊಬಿಡೋಣ ಬನ್ನಿ. ಮೊದಲನೇದಾಗಿ ನೋಡೋದಾದ್ರೆ, ಹಕ್ಕಿ ಜ್ವರ ಸಾಂಕ್ರಾಮಿಕ ರೋಗವಾದರೂ ಕೂಡ ಮುನ್ನೆಚ್ಚರಿಕೆ ತೆಗೆದುಕೊಂಡ್ರೆ ಈ ಹರಡುವಿಕೆಯನ್ನ ಕಂಟ್ರೋಲ್ ಮಾಡಬಹುದು. ಜೊತೆಗೆ ಇದು ಹಕ್ಕಿಗಳಲ್ಲಿ ಮತ್ತು ಕೋಳಿಗಳಲ್ಲಿ ಇದು ಸಹಜವಾಗಿ ಕಾಣಿಸ್ಕೊಳ್ಳುತ್ತೆ. ಇದು ಬಂದಂತ ಸಂದರ್ಭದಲ್ಲಿ ಆ ಒಂದು ಪಕ್ಷಿಗಳು ಸಾವನ್ನ ಹೊಂದ್ತವೆ. ಇಂಥ ಸಂದರ್ಭದಲ್ಲಿ ಪಶುವೈದ್ಯಕೀಯ ಆಸ್ಪತ್ರೆಗಳಿಗೆ ತಕ್ಷಣದಲ್ಲಿ ಮಾಹಿತಿ ನೀಡುವುದು ಬಹಳ ಒಳ್ಳೆಯದು. ಇನ್ನು ಮನುಷ್ಯರು ಈ ರೀತಿಯಾಗಿ ಅಸಹಜ ಸಾವನ್ನ ಹೊಂದಿದ್ದಂತಹ ಹಕ್ಕಿಗಳು ಮತ್ತು ಕೋಳಿಗಳ ಜೊತೆ ಸಂಪರ್ಕವನ್ನ ಪಡೆಯೋದು ಸರಿ ಇಲ್ಲ.
ಅವು ಆ ರೀತಿ ಅಸಹಜವಾದ ಸಾವನ್ನ ಪಡೆದಂತ ಸಂದರ್ಭದಲ್ಲಿ ಅವುಗಳಿಂದ ದೂರ ಇರೋದು ಬಹಳ ಉತ್ತಮ ಅಂತಕ್ಕಂಥದ್ದು. ತಕ್ಷಣವೇ ಈ ಒಂದು ವೈದ್ಯಕೀಯ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಇದರ ಮಾಹಿತಿಯನ್ನ ಅವರಿಗೆ ಕೊಡೋದು ಅತ್ಯುತ್ತಮ ಅಂತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಏನು ಕೋಳಿ ಫಾರಂ ಅಂತ ಕರಿತೀವೋ ಅಥವಾ ಯಾವ್ದಾದ್ರೂ ಹಕ್ಕಿಗಳನ್ನ ಸಾಕ್ತಕ್ಕಂತ ಫಾರ್ಮ್ಗಳಂತ ಕರಿತೀವೋ ಅಂತ ಫಾರ್ಮ್ಗಳಿಂದ ಸ್ವಲ್ಪ ದೂರ ಇರಬೇಕು. ಜೊತೆಗೆ ಅದರ ಸುತ್ತಲಿನ ಪ್ರದೇಶವನ್ನ ಸ್ವಚ್ಛವಾಗಿಟ್ಕೊಳ್ಳೋದು ಬಹಳ ಉತ್ತಮ ಅಂತಕ್ಕಂಥದ್ದು. ಈ ಹಕ್ಕಿ ಜ್ವರಗಳು ಮತ್ತು ಅಸಹಜ ಸಾವುಗಳೇನಾದ್ರು ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ಅಂತ ಫಾರ್ಮ್ಗೆ ಭೇಟಿ ನೀಡುವುದು ಬೇಡ ಅಂತಕ್ಕಂಥದ್ದನ್ನ ನಾವು ಗಮನದಲ್ಲಿಸ್ಕೋಬೇಕು. ಒಂದು ವೇಳೆ ನೀವೇನಾದ್ರೂ ಅಂತ ಫಾರ್ಮ್ಗಳಿಗೆ ಭೇಟಿ ಕೊಟ್ಟು ಹೋಗಿ ಬಂದಿದ್ರೆ, ಅಯ್ಯೋ ಹೋಗ್ ಬಂದ್ಬಿಟ್ವಲ್ಲ, ಹಕ್ಕಿ ಜ್ವರ ನಮಗ್ ಬಂದ್ಬಿಡುತ್ತಾ ಅಂತಕ್ಕಂಥದ್ದು ಏನು ಬೇಡ, ಗಾಬರಿ ಬೇಡ. ತಕ್ಷಣದಲ್ಲಿ ನೀವು ಬಂದಂತ ಸಂದರ್ಭದಲ್ಲಿ ಕೈಕಾಲುಗಳನ್ನ ಚೆನ್ನಾಗಿ ತೊಳಿಬೇಕು, ಬಟ್ಟೆ ಬದಲಿಸಬೇಕು, ಸ್ನಾನ ಮಾಡುವುದು, ಹೀಗೆ ಮುಂಜಾಗ್ರತಾ ಕ್ರಮಗಳನ್ನ ವಹಿಸ್ಕೊಳ್ಳೋದು ಬಹಳ ಉತ್ತಮ. ಹಕ್ಕಿ ಜ್ವರಗಳು ಕಾಣಿಸಿಕೊಂಡಂತ ಸ್ಥಳದಿಂದ ಸುಮಾರು 3 ರಿಂದ 10 ಕಿಲೋಮೀಟರ್ ಒಳಗಡೆ ಮನುಷ್ಯರಿಗೇನಾದ್ರೂ ಶೀತ, ಕೆಮ್ಮು, ಜ್ವರ, ಬಾಡಿ ಪೇನು ಈ ತರದವೇನಾದ್ರೂ ಬಂದ್ರೆ ತಕ್ಷಣದಲ್ಲಿ ವೈದ್ಯರನ್ನ ಭೇಟಿ ಆಗ್ತಕ್ಕಂಥದ್ದು ಉತ್ತಮ. ಇನ್ನು ಸೋಂಕು ಇರ್ತಕ್ಕಂಥ ಸ್ಥಳಗಳಲ್ಲಿ ನೀವೇನಾದ್ರೂ ಯಾವ್ದಾದ್ರೂ ವಸ್ತುಗಳನ್ನ ಮುಟ್ಟಿ ಬಂದಿದ್ರೆ, ಈ ಹಕ್ಕಿಗಳನ್ನೇ ಮುಟ್ಟಿ ಅಂತಲ್ಲ, ಯಾವ್ದಾದ್ರೂ ಬೇರೆ ವಸ್ತುಗಳನ್ನು ಮುಟ್ಟು ಬಂದಿದ್ರೆ ನೀವು ಸೋಂಕು ನಿವಾರಕಗಳನ್ನ ಬಳಸ್ಕೊಂಡು ಸ್ವಚ್ಛತೆಯನ್ನ ಕಾಪಾಡ್ತಕ್ಕಂಥದ್ದು ಬಹಳ ಉತ್ತಮ ಆಗುತ್ತೆ. ಇಷ್ಟು ಹೇಳ್ತಾ ಸಾರ್ವಜನಿಕರು ಅನಗತ್ಯವಾಗಿ ಭಯಪಡುವ ಒಂದು ಅವಶ್ಯಕತೆ ಇಲ್ಲ, ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡ್ರೆ ಸಾಕು ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಇನ್ನು ಫೈನಲ್ ಆಗಿ ಈ ಮಾಂಸ ಮತ್ತು ಮೊಟ್ಟೆಯನ್ನ ತಿನ್ಬೋದಾ ಅಂತಕ್ಕಂಥದಕ್ಕೆ ತಜ್ಞರು ವೈದ್ಯರು ಹೇಳಿದ ಮಾತನ್ನೇ ನಿಮ್ ಜೊತೆ ಹಂಚ್ಕೊಳ್ಳೋದಾದ್ರೆ ಅವ್ರು ಹೇಳ್ತಾರೆ ತಿನ್ಬಹುದು. ಹೇಗೆ ತಿನ್ನುವುದು, ಯಾವ ರೀತಿಯಾಗಿ ಅದನ್ನ ನಾವು ಬೇಯಿಸಿ ತಿನ್ಬೇಕು ಅಂತಕ್ಕಂಥದ್ದನ್ನ ನೋಡುವಂತ ಸಂದರ್ಭದಲ್ಲಿ ನೀವು ಮೊಟ್ಟೆಯನ್ನಾಗಲಿ ಮಾಂಸವನ್ನಾಗಲಿ ತಂದಂತ ಸಂದರ್ಭದಲ್ಲಿ ಅದನ್ನ ಶುಚಿಗೊಳಿಸ್ತೀರಾ. ಶುಚಿಗೊಳಿಸಿದ ನಂತರದಲ್ಲಿ ನೀವು ಅದನ್ನ ಬೇಯಿಸಿಕ್ಕೆ ಹಾಕ್ತೀರಾ. ಅವ್ರು ಹೇಳ್ತಾರೆ ಸುಮಾರು 70 ಡಿಗ್ರಿ ಸೆಲ್ಸಿಯಸ್ ನಲ್ಲಿ, 100 ಡಿಗ್ರಿ 70 ಡಿಗ್ರಿ ಅಂತ ಹೇಳ್ತೀವಲ್ಲ, 70 ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಸುಮಾರು 30 ನಿಮಿಷಗಳಾದರೂ ಬೇಯಿಸಿ ತಿನ್ನುವುದು ಉತ್ತಮ ಇಂಥ ಸಂದರ್ಭದಲ್ಲಿ ಎಂಬುದಾಗಿ ಹೇಳ್ತಾರೆ. ಇನ್ನು ಆಹಾರವನ್ನ ತಯಾರು ಮಾಡಿದಂತ ಸಂದರ್ಭದಲ್ಲಿ ನೀವು ಕೈಗಳನ್ನ ಶುದ್ಧಗೊಳಿಸಿಕೊಳ್ಳದೆ ಬೇರೆ ವಸ್ತುಗಳನ್ನ ಮುಟ್ಟೋದು ಸರಿ ಇಲ್ಲ ಅಂತಾರೆ. ನೀವು ಆಹಾರ ತಯಾರು ಮಾಡುವಾಗ ಅಥವಾ ಮಾಂಸ ಮೊಟ್ಟೆಯನ್ನ ತೊಳೆಯುವಂತ ಸಂದರ್ಭದಲ್ಲಿ ನೀವು ತೊಳೆದಾದ್ಮೇಲೆ ನಿಮ್ಮ ಕೈಗಳನ್ನ ಈ ಒಂದು ಸೋಂಕು ನಿವಾರಕಗಳಿಂದ ನೀಟಾಗಿ ತೊಳ್ಕೋಬೇಕು ಅಥವಾ ಸೋಪ್ ಹಾಕಿ ನೀಟಾಗಿ ತೊಳ್ಕೋಬೇಕು, ಬೇರೆ ವಸ್ತುಗಳನ್ನ ಮುಟ್ಟುವುದು ಬೇಡ ಅಂತಾರೆ. ಇನ್ನು ಏನಾದ್ರೂ ನೀವು ಚಾಕು, ಕುಡುಗೋಲು ಈ ತರದವನ್ನ ಏನಾದ್ರೂ ಕಟ್ ಮಾಡಲು ಬಳಸಿದ್ರೆ ಅವುಗಳನ್ನು ಕೂಡ ಶುದ್ಧಿಗೊಳಿಸ್ಕೊಳ್ಳೋದು ಬಹಳ ಉತ್ತಮ ಎಂಬುದಾಗಿ ಹೇಳ್ತಾ ಹೋಗ್ತಾರೆ. ಇನ್ನು ನೀವು ಕೇಳ್ಬೋದು, ಏನಾದ್ರೂ ಈ ಮೊಟ್ಟೆಯನ್ನ ಹಸಿಯಾಗಿ ತಿನ್ನೋದ್ರಿಂದ ಈ ಹಕ್ಕಿ ಜ್ವರ ಬರುತ್ತಾ ಅಂತ ಕೇಳಿದ್ರೆ ಖಂಡಿತ ಮೊಟ್ಟೆಯನ್ನ ಹಸಿಯಾಗಿ ತಿನ್ನೋದು ಈ ಹಕ್ಕಿ ಜ್ವರ ಬರ್ಲಿಕ್ಕೆ ಕಾರಣ ಆಗ್ಬೋದು. ಆ ರೀತಿ ಹಸಿಯಾಗಿ ತಿನ್ನೋದು ಸರಿ ಇಲ್ಲ.
ಅದನ್ನ ಬೇಯಿಸಿ ತಿನ್ನುವುದು ಉತ್ತಮ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ನೀವು ಯಾವುದೇ ಆಹಾರ ಪದಾರ್ಥವನ್ನ ಚೆನ್ನಾಗಿ ಬೇಯಿಸಿ ತಿಂದ್ರೆ ಈ ಸೋಂಕುಗಳು ಬರುವುದನ್ನ ನೀವು ತಡೆಗಟ್ಟಬಹುದು. ಇಂಥ ಹಕ್ಕಿ ಜ್ವರ ಬಂದಂತ ಸಂದರ್ಭದಲ್ಲಿ ಅವುಗಳನ್ನ ಇನ್ನೂ ಚೆನ್ನಾಗಿ ಬೇಯಿಸಿ ತಿಂದ್ರೆ ಸೋಂಕುಗಳು ಬರುವುದಿಲ್ಲ, ಯಾವುದೇ ತೊಂದರೆಗಳು ಆಗುವುದಿಲ್ಲ ಅಂತಕ್ಕಂಥದ್ದನ್ನ ತಜ್ಞರು ಹೇಳಿದ್ದಾರೆ. ಪ್ರೀತಿ ವೀಕ್ಷಕರೇ, ಕರ್ನಾಟಕವು ಸೇರಿಕೊಂಡಂತೆ ಪಕ್ಕದ ಆಂಧ್ರ, ಮಹಾರಾಷ್ಟ್ರ ಭಾಗಗಳಲ್ಲಿ ಈ ಹಕ್ಕಿ ಜ್ವರಗಳು ಬಹುತೇಕ ಕಾಣಿಸ್ಕೊಂಡಿರೋದ್ರಿಂದ ಮುನ್ನೆಚ್ಚರಿಕೆ ಬಹಳ ಉತ್ತಮ ಆಗುತ್ತೆ. ಜೊತೆಗೆ ಹಕ್ಕಿಗಳನ್ನ ಅಥವಾ ಕೋಳಿಗಳನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸುವ ವ್ಯಾನ್ಗಳೇನಿರ್ತಾವೋ ಅಂಥ ವ್ಯಾನ್ಗಳಲ್ಲೂ ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಅವುಗಳನ್ನ ಶುದ್ಧಿಗೊಳಿಸೋದು, ಹೈಜಿನ್ ಅನ್ನ ಕಾಪಾಡ್ತಕ್ಕಂಥದ್ದು, ಇವುಗಳನ್ನೆಲ್ಲವನ್ನ ಮಾಡ್ಕೊಂಡ್ರೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನರಿಗೂ ಕೂಡ ಇವು ಹರಡುವುದು ಕಡಿಮೆ ಆಗುತ್ತೆ ಅಂತಕ್ಕಂಥದ್ದನ್ನ ತಜ್ಞರು ನಮಗ್ ತಿಳಿಸ್ತಾ ಹೋಗಿದ್ದಾರೆ. ಪ್ರೀತಿ ವೀಕ್ಷಕರೇ, ಒಟ್ಟಾರೆಯಾಗಿ ಹಕ್ಕಿ ಜ್ವರದ ಬಗ್ಗೆ ಭಯ ಬೇಡ, ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಳುವುದು ಉತ್ತಮವಾದ ಕೆಲಸ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನೆನಪಿಸ್ಕೋಬಹುದು. ಪ್ರೀತಿ ವೀಕ್ಷಕರೇ, ನಿಮ್ಮ ಪ್ರದೇಶದಲ್ಲಿ ಏನಾದ್ರೂ ಈ ಹಕ್ಕಿ ಜ್ವರ ಕಾಣಿಸ್ಕೊಂಡಿದ್ಯಾ ಮತ್ತು ನಾನು ಈಗ ಹೇಳಿದಂತ ಹಲವಾರು ವಿಚಾರಗಳು ನಿಮ್ಗೆ ಉಪಯೋಗ ಆಗ್ತಾ, ಜೊತೆಗೆ ಈ ಮಾಹಿತಿ ನಿಮ್ಗೆ ಹೆಲ್ಪ್ ಆಗ್ತಾ ಅಥವಾ ಇಲ್ವಾ, ಈ ವಿಚಾರಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಜೊತೆಗೆ ಎಷ್ಟೋ ಜನಕ್ಕೆ ಈ ವಿಡಿಯೋ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ. ಒಂದು ಲೈಕ್ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.